ಅಥವಾ ಇನ್ನು ಎಷ್ಟು ದೂರ? ಅಯ್ಯೋ, ನನ್ನ ಕೈಲಿ ಆಗಕ್ಕಿಲ್ಲ ಅತ್ತವ. ಅಯ್ಯೋ ಹೋಗು. ಅಲ್ಲ, ನೀನೇನೋ ಉಡಿ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಇದು ಮಾಡ್ಬೇಕಿತ್ತ? ಹೋಗಮ್ಮಿ, ನನ್ನ ಕೈಲಿ ಆಗಕ್ಕಿಲ್ಲ ಅಂತ ಬೊಯ್ದು ಕಳ್ಸೋದು ಬಿಟ್ಬಿಟ್ಟು ನೀನು ನೋಡು, ನೀನು ಹೋಗಿ ಅವ್ರ ಮಕ್ಕಳನ್ನ ನೀನು ಉಡಿ ಕೊಡ್ತಿದ್ಯಲ್ಲ, ಸರಿಯಾ? ಹೋಗ್ಲಿ, ಫ್ರೆಂಡ್ ಫ್ರೆಂಡ್ ಥರನೇ ಇರಬೇಕು ತಾನೆ. ನಿನ್ನ ಜೊತೆನೇ ಬಂದು ಒಂಚೂರು ಹುಡ್ಕೊಡೋರು, ಆವಾಗ ಬೇಗ ಬೇಗ ಹುಡ್ಕ್ಬೋದಿತ್ತು ತಾನೆ. ಅವರು ಜಮ್ಮಂತ ಅಲ್ಲಿ ಕುತ್ಕೊಂಡು ನಮ್ಮನ್ನ ನಾಯಿಗಳ ಥರ ಸುತ್ತಾಡಕ್ ಬಿಟ್ಟಿದ್ದಾರಲ್ಲ, ಸರಿಯಾ ಇದು? ಏನ್ ಮಾಡೋದು? ನನ್ನನ್ನ ಅದೇನೋ ಅಂತಾರಲ್ಲ, ಬಕ್ಮಲ್ಲು ಬಕ್ಮಲ್ಲು, ಅದ್ ಮಾಡ್ತಾವಳೆ, ಮಾಡ್ಲಿ ಮಾಡ್ಲಿ, ಎಲ್ಲಿ ಗಂಟ ಮಾಡ್ತಾಳೆ? ನನಗೂ ಟೈಮ್ ಬರ್ತದೆ, ಸರಿಯಾಗಿ ಮಾಡ್ತೀನಿ ನೋಡ್ ಮತ್ತ. ಅದೇನ್ ಟೈಮ್ ಬತ್ತೋ ಏನ್ ಕತೆನೋ, ಒಟ್ಟು ನಿನ್ ಜೊತೆನೂ ನಾನು ಕುರಿ ಮರಿ ಆಗ್ಬಿಟ್ಟಿದ್ದೀನಿ. ಹೋಗತ್ತವ, ಸುಮ್ಮನೆ ಬೇಜಾರಾಯ್ತೈತವ. ನನ್ನ ಮಾವಯ್ಯನ್ಗೆ ಹೇಳ್ಬೇಕಿತ್ತು, ಮಾವಯ್ಯ ಅತ್ತಗೆ ನೀವೇ ಅತ್ತ ಗುಡಿ ಕೊಟ್ಬಿಡಿ, ನನಗೂ ನಮ್ಮ ಅತ್ತೆಗೆ ಆಗಕ್ಕಿಲ್ಲ ಅಂತ. ತಾಯಿ ದುರ್ಗವ್ವ, ಜಗನ್ಮಾತೆ, ಜಗಜ್ಜನನಿ, ಅಂತ ಕೆಲಸ ಎಲ್ಲ ಮಾಡಕ್ ಹೋಗ್ಬೇಡ ಕಣವ ದುರ್ಗವ್ವ. ಅಪ್ಪಿ ತಪ್ಪಿ ಏನಾದ್ರೂ ನನ್ನ ಗಂಡನ್ ಹೇಳಿದ್ರೆ ಹವ ಪೂರ್ತಿ ಜಾಳ ಆಡ್ಬಿಡ್ತಾನ ನೋಡ್ ಮತ್ತ. ಯಾಕೆ ನೀನೇ ಹೋಗ್ಬೇಕು, ಹಂಗೆ ಹಿಂಗೆ ಎತ್ತ ಅಂತೆಲ್ಲ ನೋಡ್ಕೊಂಡು ನೋಡ್ಕೊಂಡು ನನ್ನ ತಲೆ ಮೇಲೆ ಚಪ್ಪಟಿ ಕಲ್ಲು ಚಪ್ಪಟಿ ಕಲ್ಲು ಎತ್ತಾಕ್ಬಿಡ್ತಾನೆ. ಬ್ಯಾಡ. ಯಾಕತ್ತವ ಬೇಡ ಅಂತೀಯಲ್ಲ? ಆರಾಮಾಗೆ ನೋಡು, ಮನೇಲಿ ಉಣ್ಕೊಂಡು ತಿನ್ಕೊಂಡು ಇರೋದ್ ಬಿಟ್ಬಿಟ್ಟು ಇದ್ ಬೇಕೆ? ಆ ಆಂಟಿನೂ ಚೆನ್ನಾಗಿ ನಮ್ಮ ಮನೇಲಿ ಮುಕ್ತಾ ಕೂತೈತೆ. ನಾವು ಓಡೆ ನೋಡು ಹೆಂಗೆ ಬೀದಿ ಬೀದಿ ತಿರುಗ್ತಾ ಇದೀವಿ. ಹೋಗ್ಲಿ, ಅವನ್ನ ಹೇಳ್ತಲ್ಲ ಇದೆಲ್ಲ ಪಕ್ಕದೂರಲ್ಲ ಅವ್ರೆ ಅಂತ. ಇನ್ನೇನ್ ಮಾಡಕೈತೈತೆ ನೋಡಿ ನಮ್ ಕರ್ಮ ಆಟೆಯ. ನನ್ ಮುದ್ದು ಸೊಸೆ, ನನ್ ಮುದ್ದು ಸೊಸೆ ನೋಡವ್ವ, ನನಗೂ ಅವಳಿಗೂ ಒಂದು ವಿಷಯ ಗೊತ್ತಾಗೈತಿ. ಅದನ್ನ ಅಪ್ಪಿ ತಪ್ಪಿ ಏನಾದ್ರೂ ಆ ವಿಷಯ ಏನಾದ್ರೂ ನಿಮ್ಮ ಮಾವಯ್ಯನ ಕಿವಿಗೆ ಬಿತ್ತು ಅಂದ್ರೆ ನನ್ನ ಕತೆ ಅಷ್ಟೇ ಕಣೆ. ಅದಕ್ಕೋಸ್ಕರ ನಾನು ತಡ್ಕೊಂಡು ಅವಳು ಹೇಳಿದೆಲ್ಲ ನಾನು ಮಾಡಕತ್ತಿದ್ದೀನಿ ಸೊಸೆ. ನೀನೇನು ಮತ್ತೆ ಬಾಯಾಕೋಗ್ಬೇಡ ನನ್ ತಾಯಿ. ಏನಿರ್ಬೋದು? ಯಾಕೆ ನಮ್ಮತ್ತೆವ್ವ ಇಷ್ಟೊಂದು ಎದ್ರುಕೊಂತವಳಲ್ಲ? ಆ ವಿಚಾರ ಏನು? ಅಲ್ಲ, ಆ ಆಂಟಿ ಏನಾರು ಹೇಳಿದ್ರೆ ಸಾಕು ಪುಸುಕ್ ಪುಸುಕ್ ಅಂತ ಎದ್ರುಕೊಂಡು ಒಮ್ಮೆಲೆ ನಾ ಮಾಡ್ತೀನಿ ನಾನು ಮಾಡ್ತೀನಿ ಅಂತ ಇಲ್ಲಿ ಗಂಟ ಕರ್ಕೊಂಡು ಬಂದೈತೆ. ಅದು ಎಂತಕ್ಕೆ ಎದ್ರುಕೊಂತೈತೆ ಏನೋ ಒಂದು ಗೊತ್ತಿಲ್ವಲ್ಲ. ಇಂದಮ್ಮಯ್ಯ ಸೊಸೆ, ನೋಡ, ಅವಳು ಏನೇ ಹೇಳಲಿ ನೀನು ತಲೆಗೆ ಹಚ್ಕೋಬೇಡ. ನನಗೆ ನನ್ನ ಪಾಡಗಿರಾಗ ಬಿಟ್ಬಿಡುವ, ಹೆಂಗೋ ಜೀವನ ಸುಧಾರಿಸ್ಕೊಂಡು ಹೋಯ್ತೈತೆ. ಹಳೆ ವಿಷಯ ಎಲ್ಲ ಹಿಡ್ಕೊಂಡು ಅವಳ ನನ್ನ ಹೆದರಿಸ್ತಾವಳೆ. ಏನ್ ಮಾಡೋಕ್ಕಾಗತ್ತೆ? ನಾನು ಅದನ್ನ ಹೇಳಕ್ಕಾಗಲ್ಲ, ಬಿಡಕ್ಕಾಗಲ್ಲ. ಅವಳಿಗೂ ನನಗೆ ಏನೋ ಪರ್ಸನಲ್ಲು ಡೀಲು ಡೀಲು ಆಗೈತೆ, ಅದಕ್ಕೆ ಸುಮ್ಮನೆ ಆಗ್ಬಿಟ್ಟಿದ್ದೀನಿ ನೋಡು ಮತ್ತ. ನೀನು ಅಷ್ಟೇ, ಯಾರಿಗೂ ಏನು ಹೇಳಕ್ ಹೋಗ್ಬೇಡ ಸೊಸೆ. ಏನೋ ತಗೆ ನನ್ನ ಕರ್ಮ, ನಾನು ಅವತ್ತು ಹೋಗ್ಬಾರ್ದಿತ್ತು, ನೀ ನನ್ನ ಮಾತು ಕೇಳಬಾರ್ದಿತ್ತು ಕಣವ. ಅವತ್ತು ನನಗೆ ಬೈಕೊಂಡು ಗೀಕೊಂಡು ಹಟ್ಟಿಲ್ಲೇ ಸಮ ನೀನು ಇದ್ದಿದ್ರೆ ಆಮೇಲೆ ನಾನು ಬಾಯಿ ಮುಚ್ಕೊಂಡಿರ್ತಿದ್ದೆ. ನೀನು ಬಂದೆ, ನಾನು ಕರ್ದೆ, ಇಬ್ರು ಒಟ್ಟಿಗೆ ಹೋಗಿ ಸತ್ವಿ ನೋಡು. ನಮ್ಮತ್ತೆವ ಎದ್ರುಕೋತವಳೆ ಅಂದ್ರೆ ಏನೋ ವಿಷಯ ಇರಬೇಕು. ಇರ್ಲಿ ಇರ್ಲಿ, ಇದನ್ನ ನಿಧಾನಕ್ಕೆ ಅನ್ಸೋಸ್ಕೊಂಡು ಹೋಗ್ಬೇಕು. ಆಮೇಲೆ ಮುಂದೆ ಆ ಆಂಟಿನ ವಿಚಾರಿಸಿದಾಗ ಏನು ಎತ್ತ ಅಂತೆಲ್ಲ ತಿಳ್ಕೊತೀನಿ. ತಿಳ್ಕೊಳ್ದಾನೆ ಬಿಟ್ಬಿಟ್ಟನ ನಮ್ಮ ಅತ್ತೆವನ ಈ ಪಾಟಿ ಎದ್ರಿಸ್ತಾ ಮಡ್ಗೈತೆ. ನಮ್ಮ ಮಾವಯ್ಯನೂ ಹಿಂಗೆ ಎದ್ರಿಸಿರ್ಲಿಲ್ಲ. ನಮ್ಮ ಮಾವಯ್ಯ ಒಂದು ಕೂಗಿದ್ರೆ ಎದ್ರುಕೊಳ್ಳೋ ಮಗಳೇ ಅಲ್ಲ ನಮ್ಮತ್ತೆವ. ಅಂಥದ್ರಲ್ಲಿ ಈ ಆಂಟಿ ಹ್ಞೂ ಹೇಳ್ತೇನೆ ಅಂದ್ರೆ ಸಾಕು ನಮ್ಮತ್ತೆವ ಗಡಿಬಿಡಿ ಅನ್ಕೊಂಡು ಝುಯಿಂಕ್ ಅಂತ ಬಂದ್ಬಿಟ್ಲಲ್ಲ. ಮಾಡ್ತೀನಿ ಆಂಟಿ, ಮಾಡ್ತೀನಿ ಸರೋಜ ಆಂಟಿ. ನಿನಗೆ ಮಾಡ್ದೇನೆ ಇರ್ತೀನ ನಾನು. ಈ ದುರ್ಗವ್ವ ಅಂದ್ರೆ ಇನ್ನೊಂದು ಮುಖ ನಾನು ತೋರಿಸ್ತೇನೆ ಇರ್ತೀನಾ?
ಅಯ್ಯೋ ಸರಿ ಬಿಡಿ ಅತ್ತವ, ನಿಮಗೋಸ್ಕರ ಅಷ್ಟು ಮಾಡ್ತಾನೆ ಇರಕ್ಕಾಗತ್ತ ನಾನು? ನಡೀರಿ, ಇನ್ನು ಎಷ್ಟು ದೂರ ಐತೆ? ನಡೀರಿ, ಇನ್ನೊಂದು 5 ನಿಮಿಷ ದಾಟಿದ್ರೆ ಇನ್ನೊಂದು ಪಕ್ಕದೂರು, ಅಲ್ಲಿ ಯಾರನ್ನಾರ ಕೇಳಿದ್ರೆ ಗೊತ್ತಾಯ್ತೈತೆ, ನಡೀರಿ. ಹಬ್ಬ, ನನ್ ಜೀವ ಬದಿಕೊತ್ತು ನನ್ ಸೊಸೆ. ಬಾರವ್ವ, ಇನ್ನೇನ್ ಮಾಡಕ್ಕಾಗ್ಬೇಕು? ಹೋಗುಮ ಬಾ. ಪಾಪ ನನ್ ಸೊಸೆ ನಾನು ಹೇಳ್ದಂಗೆಲ್ಲ ಕೇಳ್ತಾಳೆ ಕಣಪ್ಪ. ಲೇ ನನ್ನ ಫ್ರೆಂಡು ಇಲಿ ಮರಿ ತುಂಡು, ನಾನು ನಿನ್ನನ್ನು ಬಿಡುದಿಲ್ಲ ಕಣೇ, ನಾನು ನಿನ್ನನ್ನು ಬಿಡುದಿಲ್ಲ. ಬಿಡಲಾರೆ ಗೆಳತಿ, ಯಾ ಜನ್ಮದ ಸತ್ರುನ ನೀನು. ಸುಮ್ ಸುಮ್ಮನೆ ಹೇಳದ್ನ, ಅದೇನೋ ಅಂತಾರಲ್ಲ, ಇರ್ಬೇನ ನಾನೇ ಬಿಟ್ಕೊಂಡಂಗಾಗೈತೆ. ನಾನ್ ನಿನಗೆ ಯಗಣನೇ ಬಿಡ್ತೀನಿ, ತಡ್ಕೋ ಟೈಮ್ ಬತ್ತೆ. ಕಣ್ಣ ಸಲಿಗೆ ಸಲಿಗೆ ಅಲ್ಲ ಸುಲಿಗೆ, ನೀನಿನ್ನು ನನಗೆ ನನಗೆ ನನಗೆ, ತರತರ ಹೊಸತರ ಒಲವಿನ ಅವಸರ, ಹೃದಯ ನಿಜೋ ಖಾಲಿ. ಯಾವ್ದದು ಹಾಡು ಹೇಳ್ಕೊಂಡ ನೆಟ್ಟಿಗೆ ಬರ್ತೈತಿ ಇದು? ಯಾವ ಹುಡುಗನ್ ಪಟಾಯ್ಸಕ್ಕೆ ಈ ಹಾಡು ಹೇಳ್ಕೊಂಡು ಹೊಂಟಾಳ ಏನೋ? ಯಾವ್ದಿದು ಹುಡುಗಿ? ಅದು ಹುಡುಗಿ ತರ ಕಾಣಿಸ್ತೈತೆ ಅದು. ಮಾಡ್ರನ್ ಆಂಟಿ ಆಂಟಿ ಇದ್ದಂಗೆ ಇದೆ ಅದು. ಇವಳ ಅಕ್ಕ ಅನ್ಬೇಕು, ತಂಗಿ ಅನ್ಬೇಕು, ಏನನ್ಲಿ? ನೋಡವಾ ತಂಗಿ, ಎಲ್ಲೋ ಕೇಳಿಸಿಲ್ಲ ಅನ್ಸುತ್ತೆ ಕಣವ. ತಂಗಿವಾ, ಯೋ ತಂಗಿ, ಕಣ್ ಕಣ್ಣ ಸಲಿಗೆ. ಅರೇ ಇವಳು ಮಾನ್ಕ ಯೋಗ, ಅಷ್ಟೊತ್ತಲ್ಲಿ ಕರಿತಾನೆ ಇದೀನಿ, ಕಣ್ ಕಣ್ ಸಲಿಗೆ ಅನ್ಕೊಂಡು ಕಣ್ಣ ಮಿಣ್ಕ ಮಿಣ್ಕ ಅಂತ ಬಿಡ್ತಾವಳಲ್ಲ ಇವಳು, ಎತ್ತಾಗ ನೋಡ್ತಾವಳೆ ಇವಳು. ಯೋ ತಂಗಿ, ಕಿವಿ ಕೇಳಂಗಿಲ್ಲ ನಿನಗೆ? ಏ ಯಾರೇ ನೀವು? ಕಿವಿ ಹತ್ರ ಬಂದ್ಬಿಟ್ಟು ಕೇಳಕ್ಕಿಲ್ವಾ ನಿಂಗೆ ಅಂತ ಕಿರ್ಚ್ತಾ ಇದ್ದೀರಲ್ಲ, ನಾನೇನ್ ಕಿವಿಡಿನ? ದೂರ ನಿಂತ್ಕೊಂಡು ಮಾತಾಡ್ರಿ. ಅಯ್ಯಯ್ಯ, ಕಿವಿ ಕೇಳಿಸುತ್ತಾ ನಿನಗೆ? ನೋಡವಾ ತಾಯಿ. ಏನು ತಾಯಿನ? ನೀವು ನೋಡಿದ್ರೆ ತಾಯಿ ಅಂತೀರಾ, ಇವ್ರು ನೋಡಿದ್ರೆ ತಂಗಿ ಬಾ ಅಂತಾರೆ. ಏನ್ ನಿಮ್ಮಿಬ್ರಿಗಿಂತ ನಾನು ತುಂಬಾ ವಯಸ್ಸಾಗಿರೋ ಹಂಗ್ ಕಾಣಿಸ್ತಿದ್ದೇನಾ? ಅಯ್ಯೋ ನಿಮ್ಮ, ಜಸ್ಟ್ ನನಗಿನ್ನೂ 29 ವರ್ಷ ಅಷ್ಟೇ. ನಾನು ಹುಡುಗನ ಸರ್ಚ್ ಮಾಡ್ತಾ ಇದ್ದೀನಿ ಅವನಿಗೋಸ್ಕರ. ಯಾವುದೇ ತರ ಹಾಡುಗಳು ಸಿಗುತ್ತೋ ಅದನ್ನೆಲ್ಲ ನೀಟಾಗಿ ಗಟ್ ಮಾಡ್ಕೊಂಡು ನೆನ್ಸ್ಕೊಂಡು ಹೇಳ್ತಾ ಇದ್ರೆ ನೀವಿಬ್ರು ಬಂದ್ಬಿಟ್ಟು ಇಲ್ಲಿ ನನ್ನ ಹಾಡು ಹೇಳೋ ಮೂಡೆಲ್ಲ ಹೋಗಿಸ್ಬಿಟ್ರಿ. ಹೋಗಿ ಆ ಕಡೆಗೆ. ಅಯ್ಯೋ, ಈ ಆಂಟಿ ನಮ್ಮ ಅತ್ತೆ ಫ್ರೆಂಡ್ ಅಲ್ವಾ? ಇಲ್ಲೇನ್ ಮಾಡ್ತಿದ್ದಾರೆ ನಮ್ಮನೆ ಹತ್ರ? ಆಂಟಿ, ಆಂಟಿ. ಅಯ್ಯೋ ಅಯ್ಯೋ, ಅಬ್ಬಬ್ಬಬ್ಬಬ್ಬ, ಸಿಕ್ತು ಕಣವ ನನಗೆ, ಸಿಕ್ತು, ವಜ್ರನೇ ಸಿಕ್ತು. ನೀನ್ ಸಿಕ್ಕಿದ್ರೆ ವಜ್ರನೇ ಸಿಕ್ತಂಗಾಯ್ತಲ್ಲ ತಾಯಿ. ನಿನ್ನ ಹುಡುಕಿ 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 ನನ್ನ ಕಾಲೆಲ್ಲ ಬೆಂಡಾಗಿ ಬೊಬ್ಬೆ ಬಂದ್ಬಿಟ್ಟೈತಲ್ಲವ. ಅಯ್ಯೋ, ಇವಮ್ಮನ್ ವಾಯ್ಸ್ ಅಂತೂ ಕೇಳಕ್ಕಾಗ್ತಲ್ಲ, ಕಿರಿಕಿರಿ ಕೊಡ್ತಿದ್ದಾಳ. ನಾನೇ ಇಲ್ಲಿಂದ ಹೋಗ್ಬಿಡ್ಬೇಕು. ಏ ಕಣ್ ಕಣ್ಣ ಸಲಿಗೆ ಹೋಗೆ ಕಳ್ಸ್ಕೊಳೆ. ಏನೋ ನಮ್ಮ ಹುಡುಗಿ ಎಲ್ಲ ಅವಳೆ ಎತ್ತವಳೆ ಅಂತ ಕೇಳಕ್ ಬಂದ್ರೆ ನಿನಗೆ ಇನ್ನು 29ಲ್ಲ 49 ವರ್ಷ ಆದ್ರೂ ನಿಂಗೆ ಹುಡುಗ ಸಿಗಂಗಿಲ್ಲ. ಇದು ನನ್ನ ಶಾಪ, ಹೋಯ್ತಾರ. ಸಿಗಲ್ಲ, ನಾನು ನೋಡ್ತೀನಿ. ಏನ್ ನಿನ್ ಶಾಪ ಕೊಟ್ಟಿದ ತಕ್ಷಣ ನನ್ಗೆ ದೇವ್ರು ತಥಾಸ್ತು ಅಂದ್ಬಿಡ್ತಾನ. ಹೋಗೆ ಆಂಟಿ.
ಅತ್ತೆ ಬಾ, ಬಿಡಿ ಅವ್ರನ್ನ ಅವ್ರ ಪಾಡಿಗೆ. ಹಾ, ಈಗ ಇವ್ರಾರೋ ಸಿಕ್ಕಿದಾರಲ್ಲ, ಅವ್ರ ಹತ್ರ ಮಾತಾಡಿ. ಹೌದಲ್ವಾ? ಏ ಹೋಗೆ, ಏನ್ ಬೇಕಾದ್ರೂ ಬೈಕೋಗೆ. ನಾನ್ ಹಿಂಗ್ ಅನ್ಕೊಂಡ ಕೈ ಸಿಟ್ಕೊಂಡು ತುಬುಕ್ ಅಂತ ಎಸ್ಬಿಡ್ತೀನಿ. ಹೋಗ್ ಬ್ಲಡಿ ಆಂಟಿ, ನೀನ್ ಬಲೆ ತುಂಟಿ. ಆ! ಏನವ ತಾಯಿ ನೀನು? ಇಲ್ಲಿ ಗಂಟ ಬಂದ್ಬಿಟ್ಟಿದ್ಯಲ್ಲ ನಮ್ನೆಲ್ಲರನ್ನು ಬಿಟ್ಬಿಟ್ಟು ನೀನು. ನಿಮ್ಮತ್ತೆ ಹೋಗ್ಕೊಳ್ಳಿ ಬಿಡು, ಇನ್ನೊಬ್ಳು ಆಂಟಿ ಇದ್ದಾಳೆ, ಎಷ್ಟ್ ಚೆನ್ನಾಗಿ ಮಾತಾಡ್ತಾಳೆ, ಅವಳನ್ನೊಂದು ಮಾತು ಕೇಳುಮ, ಏನು ಎತ್ತ ನಮ್ಮ ಅತ್ತೆಗೆ ಈ ಗ್ರಾಚಾರ ಬಿಡ್ಸಕ್ಕೆ ಅವಳೇ ಸರಿ ಅಂತ ಒಂದೇ ಒಂದ್ ಮಾತು ನನ್ನ ಹುಡಿಕೊಂಡಾದ್ರೂ ಬರ್ಬಾರ್ದೇನವ ತಾಯಿ ನೀನು? ಅಯ್ಯೋ ಆಂಟಿ, ಪರವಾಗಿಲ್ಲ, ನೀವಾದ್ರೂ ಇಷ್ಟ ಹೇಳಿದ್ರಲ್ಲ, ನನ್ಗಷ್ಟೇ ಖುಷಿ. ಆದ್ರೆ ನಮ್ಮತ್ತೆ ದಿನ ಒಂದೊಂದ್ ಕಾಟ ಹೊಸಿ ಕೊಡ್ತಿದ್ರ. ಅಯ್ಯಪ್ಪ, ನನ್ ಸ್ವಂತ ಅಪ್ಪ ಅಮ್ಮನೂ ಕೂಡ ಅಷ್ಟೊಂದು ನನ್ ಕೋಟ್ಲೆ ಕೊಟ್ಟಿಲ್ಲ. ನಾನಂತೂ ಅವ್ರ ಮುಖನ ಮತ್ತೆ ನೋಡ್ಲೇಬಾರ್ದು ಅಂತ ಡಿಸೈಡ್ ಮಾಡ್ಬಿಟ್ಟಿದೀನಿ. ಏನವ ಏನವ ಅಂದೆ? ಅದೇನೋ ಡಿಸ್ ಹುಡಿ ಅಂತ ಹೇಳ್ತಾ ಇದೀಯಾ? ಅಯ್ಯೋ ಆಂಟಿ, ನಾನು ಅಲ್ಲಿಗೆ ಖಂಡಿತವಾಗ್ಲೂ, ಕಡಾಖಂಡಿತವಾಗ್ಲೂ ನಾನು ಬರೋದಿಲ್ಲ ಅಂತ ಆಜ್ಞೆ ಮಾಡ್ಕೊಂಡ್ಬಿಟ್ಟಿದೀನಿ. ಸುಮ್ಮನೆ ಏಂತಕ್ಕೆ? ಅಲ್ಲಿ ಬಂದ್ರೆ ನಮ್ಮತ್ತೆ ನನ್ನನ್ನು ಸಾಯಿಸೇ ಬಿಡ್ತಾರೆ ಏನೋ. ಪ್ರತಿದಿನ ಒಳ್ಳೆ ಹಿಂಸೆ ಕೊಡ್ತಾರೆ. ನಮ್ಮ ಇಷ್ಟದಂತೆ ನಾವು ಹಾಕೊಳ್ಳೋ ಬಟ್ಟೆ ಆಗಿರ್ಬೋದು, ಊಟ ಮಾಡಿರೋದು ಆಗಿರ್ಬೋದು, ಅಲ್ಲಿ ಇಲ್ಲಿ ಹೋಗೋದಕ್ಕೂ ಎಲ್ಲದಕ್ಕೂ ಕಿರಿಕಿರಿ ಕಿರಿಕಿರಿ. ಅಬ್ಬಬ್ಬಬ್ಬ, ನನಗೆ ಅತ್ತೆ ಇಲ್ಲ, ಏನೋ ಒಂದು ಬೇರೆ ಲೋಕಕ್ಕೆ ಹೋಗಿ ತಗ್ಲಾಕೊಂಡ್ಬಿಟ್ಟಿದ್ದೀನೇನೋ ಅಂತ ಅನ್ಸ್ಬಿಡತ್ತೆ. ಹಾಗಾದ್ರೆ ನೀವು ಮತ್ತೆ ನಿಮ್ಮ ಅತ್ತೆ ಮನೆಗೆ ಹೋಗಲ್ವಾ? ನಿಮ್ಮ ಅತ್ತೆ ಜೊತೆ ಮಾತಾಡಲ್ವಾ? ನಿಮ್ಮ ಅತ್ತೆ ಜೊತೆ ಖುಷಿ ಖುಷಿಯಾಗಿರಲ್ವಾ? ಅತ್ತೆನ ಅವರು? ಅಲ್ಲ ಅಲ್ಲ, ಕತ್ತೆ. ನನ್ಗಷ್ಟು ಕೋಪ ಬರಿಸ್ತಾರೆ, ಪ್ರತಿದಿನ ಹಿಂಸೆ ಕೊಡ್ತಾರೆ. ಅಂತವ್ರ ಮನೆಗೆ ನಾನು ಹೋಗ್ಲಾ? ಎಷ್ಟು ಅಂತ ಸಹಿಸ್ಕೊಳಕ್ಕಾಗತ್ತೆ? ಮೈಯೆಲ್ಲ ಪರ್ಚ್ಕೊಳಕ್ಕಾಗತ್ತೆ. ಕಡಾಖಂಡಿತವಾಗ್ಲೂ ನಾನಂತ ಮನೆಗೆ ಹೋಗೋದೇ ಇಲ್ಲ. ಇಲ್ಲಿ ಈ ಪುಟ್ಟ ಮನೇಲಿ ಆರಾಮಾಗಿ ನಾನು ನನ್ನ ಗಂಡ ಇದೀವಿ. ಅಥವಾ ನಿಮ್ ಕತೆ ಮುಗೀತು. ಹಾ, ನಿಮ್ ಫ್ರೆಂಡು ಕರ್ಕೊಂಡ್ ಬಂದಿಲ್ಲ ಅಂದ್ರೆ ಅಷ್ಟೇ. ಹಾ, ನಿಮ್ಮನ್ನಂತೂ ನೀವಿರೋ ಮನೇಲೆ ಅವರನ್ನು ಜಾಂಡ ಊರಿ ಅಷ್ಟೇ ನಿಮ್ ಕತೆ. ಅದೇನೋ ಡೀಕುಲು, ಡೀಲು ಡೀಲು ಅದ್ ಮಾಡ್ಕೊಂಡಿದ್ದೀರಲ್ಲ, ಅದೇನೋ ಏಳ್ಗಿಲ್ಬಿಟ್ರೆ ಮಾವಯ್ಯನಿಗೆ. ಅಯ್ಯೋ, ನಾನ್ ಸತ್ನ ಹಂಗಾದ್ರೆ. ಮುಂದುವರಿಯುತ್ತದೆ ಫ್ರೆಂಡ್ಸ್. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.